ಎಲ್ಲರಿಗೂ ನಮಸ್ತೆ. ಯುಗಾದಿ ಹಬ್ಬದ ಮಾಹಿತಿ ನಿಮಗಾಗಿ. ಯುಗಾದಿಯಂದು ಈ ವಸ್ತುಗಳನ್ನು ಮನೆಗೆ ತಂದರೆ ಬಡತನ ದೂರ. ಯುಗಾದಿ ಹಿಂದೂಗಳಿಗೆ ವಿಶೇಷವಾದ ಹಬ್ಬ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಈ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ಜೊತೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಕಾರಣಕ್ಕೆ ಜನರು ಹಬ್ಬಕ್ಕೆ ಎಲ್ಲ ತಯಾರಿ ನಡೆಸುತ್ತಿದ್ದಾರೆ. ಪ್ರತಿ ಕಲ್ಪದಲ್ಲೂ ಯುಗಾದಿ ಮೊದಲು ಬರುತ್ತದೆ. ಯುಗಾದಿ ಹಬ್ಬವು ಚೈತ್ರ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಅದೇ ದಿನದಂದು ಹೊಸ ವರ್ಷ ಪ್ರಾರಂಭವಾಗುತ್ತದೆ. ಹೊಸ ವರ್ಷವನ್ನು ಯುಗಾದಿ ಪಚ್ಚಡಿಯೊಂದಿಗೆ ಆರಂಭ ಮಾಡಲಾಗುತ್ತದೆ. ದಕ್ಷಿಣ ರಾಜ್ಯಗಳಾದ ತೆಲಂಗಾಣ, ಆಂಧ್ರ ಮತ್ತು ತಮಿಳುನಾಡು, ಮಹಾರಾಷ್ಟ್ರದ ಜನರು ಸಹ ಯುಗಾದಿಯನ್ನು ಆಚರಿಸುತ್ತಾರೆ. ಹಬ್ಬದ ದಿನ ಇಂತಹ ವಸ್ತುಗಳನ್ನೇ ತನ್ನಿ. ಮೊದಲನೇದಾಗಿ ಉಪ್ಪು. ಹೊಸ ವರ್ಷದ ದಿನದಂದು ಉಪ್ಪನ್ನು ಮನೆಗೆ ತರಬೇಕು. ಯುಗಾದಿಯಂದು ನೀವು ಉಪ್ಪು ಖರೀದಿಸಿದರೆ ನಿಮಗೆ ಸಂಪತ್ತು, ಸಂತೋಷ ಅಥವಾ ಸಂತೋಷಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ. ಯುಗಾದಿಯಂದು ಮನೆಗೆ ಉಪ್ಪು ತರುವುದನ್ನು ಮರೆಯಬೇಡಿ. ಯುಗಾದಿಯಂದು ನೀವು ಒಂದು ಪ್ಯಾಕೆಟ್ ಕಲ್ಲುಪ್ಪಿನನ್ನು ಖರೀದಿ ಮಾಡಿದರೆ ನಿಮಗೆ ಸಂಪತ್ತಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಎರಡನೆಯದಾಗಿ ಶಂಖ. ಶಂಖವನ್ನು ಯುಗಾದಿಯಂದು ನೀವು ಮನೆಗೆ ಮನೆಗೆ ತನ್ನಿ. ದಕ್ಷಿಣ ವೃತ್ತ ಶಂಖವನ್ನು ತಂದರೆ ನಿಮಗೆ ಶುಭ ಫಲಿತಾಂಶಗಳು ಸಿಗಬಹುದು. ಇದು ನಿಮಗೆ ಮನೆಯಲ್ಲಿದ್ದರೆ ನೀವು ಇನ್ನೆಂದಿಗೂ ತರುವ ಅಗತ್ಯವಿಲ್ಲ. ಈ ಶಂಖವನ್ನು ಸ್ವಚ್ಛವಾಗಿ ತೊಳೆದು ಶ್ರೀಗಂಧ ಮತ್ತು ಕುಂಕುಮದಿಂದ ಸಿಂಪಡಿಸಿ ಪೂಜಾ ಕೋಣೆಯಲ್ಲಿ ಇಡಬೇಕು. ಮೂರನೆಯದಾಗಿ ತಾಳೆ ಎಲೆಯ ತುಂಡು. ತಾಳೆಗರಿಯು ದೇವಿಯ ನಿಜವಾದ ರೂಪ ಎಂದು ಹೇಳಲಾಗುತ್ತದೆ. ದಂತಕಥೆಗಳು ಹೇಳುವಂತೆ ದೇವಿಯು ತನ್ನ ಕಿವಿಗಳಿಗೆ ತಾಳೆ ಎಲೆಗಳನ್ನು ಬಳಸುತ್ತಿದ್ದಳು. ತನ್ನ ತಾಯಿಗೆ ತಾಳೆ ಎಲೆಗಳೆಂದರೆ ತುಂಬ ಇಷ್ಟ. ಹಿಂದೆ ಈ ಎಲೆಗಳನ್ನು ಮಕ್ಕಳಿಗೆ ಕೆಂಪು ಬಟ್ಟೆಯಲ್ಲಿ ಸುತ್ತಿಡಲಾಗುತ್ತಿತ್ತು. ಯುಗಾದಿಯಂದು ನೀವು ತಾಳೆಗರಿಯನ್ನು ತಂದು ನಿಮ್ಮ ಮನೆಯಲ್ಲಿ ಇಟ್ಟರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ನಾಲ್ಕನೆಯದಾಗಿ ಲಕ್ಷ್ಮೀ ಗಣಪತಿ ವಿಗ್ರಹ.
ಯುಗಾದಿಯಂದು ಲಕ್ಷ್ಮೀ ಗಣಪತಿ ವಿಗ್ರಹವನ್ನು ಮನೆಗೆ ತಂದು ಪೂಜಾ ಮಂಟಪದಲ್ಲಿ ಇಡುವುದರಿಂದ ಹೊಸ ವರ್ಷದಲ್ಲಿ ಎಲ್ಲ ಶುಭಗಳು ದೊರೆಯುತ್ತವೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಮುಂದಿನದಾಗಿ ಕಮಲದ ಮಣಿಗಳು. ಈ ಕಮಲದ ಮಣಿಗಳು ಕೂಡ ಗಂದಿಗೆ ಅಂಗಡಿ ಅಂದರೆ ಪೂಜಾ ಸ್ಟೋರಲ್ಲಿ ಸಿಗುತ್ತೆ. ನೀವು ಕಮಲದ ಮಣಿಗಳ ಹಾರವನ್ನು ತಂದು ಪೂಜಾ ಕೋಣೆಯಲ್ಲಿ ಇಟ್ಟರೆ ವರ್ಷವಿಡೀ ಶುಭ ಫಲಿತಾಂಶವನ್ನು ಪಡೆಯಬಹುದು. ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಮುಂದಿನದಾಗಿ ಒಂಟಿ ಕಣ್ಣಿನ ತೆಂಗಿನಕಾಯಿ. ತೆಂಗಿನಕಾಯಿಯನ್ನು ತಗೊಳ್ಳುವಾಗ ಆ ಒಂದು ಹೋಲ್ಸ್ ಇರುತ್ತೆ, ಆ ಹೋಲ್ಸಲ್ಲಿ ಒಂದೇ ಒಂದು ಹೋಲ್ಸ್ ಇರಬೇಕು. ಸಾಮಾನ್ಯವಾಗಿ ತೆಂಗಿನಕಾಯಿಗೆ ಮೂರು ಕಣ್ಣುಗಳಿವೆ. ಆದರೆ ಈ ವಿಶೇಷ ತೆಂಗಿನಕಾಯಿಯನ್ನು ಪೂಜಾ ಕೋಣೆಯಲ್ಲಿ ಇಡುವುದರಿಂದ ಅದೃಷ್ಟ ಒಲಿದು ಬರುತ್ತದೆ ಎಂದು ನಂಬಲಾಗಿದೆ. ಮುಂದಿನದಾಗಿ ಗೋಮತಿ ಚಕ್ರಗಳು. ಗೋಮತಿ ಚಕ್ರ ಕೂಡ ಗಂದಿಗೆ ಪೂಜೆ ಅಂಗಡಿಯಲ್ಲಿ ಸಿಗುತ್ತೆ. ಗೋಮತಿ ಚಕ್ರಗಳನ್ನು ಲಕ್ಷ್ಮೀದೇವಿಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಯುಗಾದಿಯ ಹಬ್ಬದಲ್ಲಿ ಗೋಮತಿ ಚಕ್ರವನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ಇರಿಸಿ. ಇದರಿಂದ ಹಣದ ಸಮಸ್ಯೆಗಳು ದೂರವಾಗುತ್ತವೆ.
ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.